ಒಂದು ಮೈಲೇಜ್ ಸಿಗುತ್ತೆ. ಲಂಕಾಸುರ ಪ್ರೊಡ್ಯೂಸರ್ ಎದುರುಗಡೆನೆ ಹೇಳ್ತಿದ್ದೀನಿ, ಇಲ್ಲೇ ಕೂತವ್ರೆ. ಬಟ್ ಇಲ್ಲ, ಅದು ಬೇರೆ ಜಾನರ್ ಸಿನಿಮಾ ಖಂಡಿತ. ಏನಕ್ಕೆ ಅಂದ್ರೆ ಅದು ಒಂದ್ ಸ್ವಲ್ಪ ಬೇರೆ ಜಾನರ್ ಸಿನಿಮಾ, ಆಕ್ಷನ್ ಸಿನಿಮಾ. ಈಗ ನಮ್ಗೆ ಪ್ಲಸ್ ಆಗಿದೆ ಅಂದ್ರೆ ಅಫ್ಕೋರ್ಸ್ ಕಾಟೇರ ಸಿನಿಮಾ ನಮ್ಗೇನು ಆ ತರದ ಒಂದು ಜಾನರ್, ಆ ಒಂದು ಜಾನರ್ನ ಜನ ಇಷ್ಟಪಟ್ಟಾಗ ನನಗೂ ಒಂದು ಒಂದು ಧೈರ್ಯ ಬಂತು, ಇಲ್ಲ ಖಂಡಿತ ನಮ್ಮ ಸಿನಿಮಾನು ಇಷ್ಟಪಡ್ತಾರೆ. ಸೊ ಅಲ್ಲಿ ನನಗೆ ಒಂದಿಷ್ಟು ಜಡ್ಜ್ಮೆಂಟ್ ಇತ್ತು. ಸೊ ಮಾದೇವ ಫಸ್ಟ್ ಬಂದು ಆಮೇಲೆ ಲಂಕಾಸುರ ಬಂತು.
ಎರಡು ವಿಭಿನ್ನ ಸಿನಿಮಾಗಳು, ಎರಡಕ್ಕೂ ಕನ್ನಡಿಗರು ಅಷ್ಟೇ ಪ್ರೀತಿಯನ್ನ ಖಂಡಿತವಾಗಿಯೂ ಕೊಡ್ತಾರೆ ಅನ್ನೋದು ನಮ್ಮ ನಂಬಿಕೆ.
ಖಂಡಿತ ನಾನೆಲ್ಲ ನಮ್ಮ ಕರ್ನಾಟಕ ಜನತೆ ಹತ್ರ ಕೇಳ್ಕೊಳ್ಳೋದು, ಒಂದು ಒಳ್ಳೆ ಸಿನಿಮಾ ಬರ್ತಿದೆ ಅಂದ್ರೆ ಇವತ್ತು ಕಂಟೆಂಟೇ ಹೀರೋ. ಸೊ ಒಂದು ಒಳ್ಳೆ ಕಂಟೆಂಟ್ ಥ್ರೂ ಬರ್ತಿದೀವಿ. ಸೊ ದಯವಿಟ್ಟು ಹರಸಿ ಹಾರೈಸಿ, ಆ ಏನಾದರೂ ತಪ್ಪುಗಳಿದ್ರೆ ನಿಮ್ಮ ಮಡ್ಲಿಗೆ ಹಾಕೊಂಡು ಈ ಸಿನಿಮಾ ಖಂಡಿತ, ಯಾಕಂದ್ರೆ ಒಳ್ಳೆ ಸಿನಿಮಾ ಮಾಡ್ತಿರ್ಲಿಲ್ಲ ಅಂತ ಬಹಳಷ್ಟು ಜನ ಬೇಜಾರಾಗ್ತಿದ್ರು, ನಮ್ಮ ಅಭಿಮಾನಿಗಳಾಗ್ಲಿ ಅಥವಾ ಎಲ್ಲರೂ ಕೇಳ್ಕೊಳ್ಳೋದು ಒಳ್ಳೆ ಸಿನಿಮಾ ಮಾಡಿ, ಒಳ್ಳೆ ಕಂಟೆಂಟ್ ಮಾಡಿ ಅಂತ. ಖಂಡಿತ ಮಾದೇವ ಸಿನಿಮಾ ಎಲ್ಲ ವರ್ಗದವ್ರಿಗೂ ಇಷ್ಟ ಆಗುವಂತ ಒಂದು ಸಿನಿಮಾ. ಬರೀ ಆಕ್ಷನ್ ಅಂಡ್ ಮಾಸ್ ಸಿನಿಮಾ ಅಂತಲ್ಲ, ಎಲ್ಲ ವರ್ಗದವ್ರಿಗೂ ಇಷ್ಟ ಆಗುತ್ತೆ. ಎಸ್ಪೆಷಲಿ ತಾಯಂದ್ರಿಗೆ ಬಹಳ ಇಷ್ಟ ಆಗುತ್ತೆ ಸಿನಿಮಾ. ಸೊ ಅವರೆಲ್ಲ ಬಂದು ನೋಡಿ ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊಂತೀನಿ. ಜೈ Karnataka.
Thank you, thank you so much sir. ನಿಮ್ಮನ್ನ ಮಾದೇವನಾಗಿ ಅದರಲ್ಲೂ ನಾಲ್ಕು ಶೇಡ್ಗಳಲ್ಲಿ ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ದಯವಿಟ್ಟು ಇದೀಗ ಟೀಮ್ ಮೆಂಬರ್ಸ್ ಎಲ್ಲರೂ, ನಮ್ಮ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ ಗ್ರೂಪ್ ಫೋಟೋಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಸರ್. ಎಸ್,
ಹಾಗೆ ಆ, ನಮ್ಮ ಪ್ರೊಡ್ಯೂಸರ್ಗೆ thanks ಹೇಳಿರ್ಲಿಲ್ಲ, ಮರ್ತೋಗ್ಬಿಟ್ಟಿದ್ದೆ. Thank you
ತುಂಬಾ ಬೇಗ ಆಯ್ತಲ್ವಾ? ಅದು ನಾವು ಕ್ವಶನ್ ಕೇಳಿಲ್ಲ ನೀವು ಪ್ರೊಡ್ಯೂಸರ್ಗೆ thanks ಹೇಳಿ.
ಅಲ್ಲ, ಆಮೇಲೆ ನಮ್ಮ ಟೆಕ್ನಿಷಿಯನ್, ಹಾ ಹೌದು, ನೀವು ಕೇಳಿಲ್ಲ ಕ್ವಶನ್.
ಹಾ ಹಾ
ಆ ಪ್ರಸನ್ನ ಕುಮಾರ್ ಲಿರಿಕ್ಸಿಸ್ಟ್.
ಸ್ವಲ್ಪ
ಆ ಪ್ರಸನ್ನ ಬನ್ನಿ. ವಸಂತ್, ಪ್ರಸನ್ನ ಕುಮಾರ್ ಬನ್ನಿ. ಅಕ್ಷಯ್ ಬಾ, ಅಕ್ಷಯ್. ನಮ್ಮ ಟೀಮಲ್ಲೇ ಬನ್ನಿ. ಯಶು.
ಇದು ನಮ್ಮ ಮಾದೇವನ ಇಡೀ ತಂಡ, ತಂತ್ರಜ್ಞರು ಹಾಗೂ ಎಲ್ಲ ಕಲಾವಿದರಿಗೆ ಚಪ್ಪಾಳೆಯೊಂದಿಗೆ ಪ್ರೀತಿಯ ಧನ್ಯವಾದಗಳನ್ನ, ಶುಭಾಶಯಗಳನ್ನ ಎಲ್ಲರ ಪರವಾಗಿ ಕೋರ್ತಾ ಇದ್ದೀವಿ.
Thank you, thank you so much. ನಮ್ಮ ಆಡಿಯೋ ಲಾಂಚ್ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ.